ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಾಂಗ್ರೆಸ್ನ ಗ್ಯಾರಂಟಿ ಕಾರ್ಡ್ ಯೋಜನೆಯ ಕುರಿತಂತೆ ನಗರದ ಕಾಂಗ್ರೆಸ್ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಗ್ಯಾರಂಟಿ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಕೆಪಿಸಿಸಿ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಾ ಅಮರನಾಥ್ ರವರು ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಗ್ಯಾರಂಟಿಗಳಿಗೆ ಸಹಿ ಹಾಕಿ ನುಡಿದಂತೆ ನಡೆದಿದ್ದಾರೆ. ಜನರ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇವೆ. ಗ್ಯಾರಂಟಿ ಸರ್ಕಾರವೆಂದು ಸಾಬೀತುಪಡಿಸಿದ್ದೇವೆ. ಅಲ್ಲದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಕೇಂದ್ರದಲ್ಲಿ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತರಲಿದ್ದೇವೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಆರ್ ಮೂರ್ತಿ, ಅಯೂಬ್ ಖಾನ್, ಮಾಜಿ ಮೇಯರ್ ಮೋದಾಮಣಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇದ್ದೀವಿ. ಬಹುಶಃ ಇವತ್ತು ತಮಗೆಲ್ಲ ಕರೆದಿರೋ ಉದ್ದೇಶ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರು ಕರೆಸಿ ಗ್ಯಾರಂಟಿಗಳ ವಿಚಾರದಲ್ಲಿ ಮಾತಾಡೋರೆ. ನಿಜ, ಚುನಾವಣೆಗಳು ಬಂದಾಗ ಎಲ್ಲ ಪಕ್ಷದವರು ಪಕ್ಷದವರು ಆಶ್ವಾಸನೆಗಳು ಕೊಡೋದಂತೂ ಕೇಳಿದ್ವಿ ನಾವು. ಆ ಆಶ್ವಾಸನೆ ಸರ್ಕಾರ ಬಂದ ನಂತರ, ಆಡಳಿತಕ್ಕೆ ಬಂದ ನಂತರ ಯಾವ ರೀತಿ ಅನುಷ್ಠಾನಗೊಳಿಸಬೇಕು ಅನ್ನೋದೊಂದು ವಿಚಾರ ದೊಡ್ಡ ಸಮಸ್ಯೆಯಾಗಿ ಉಳ್ಕೋತಿದೆ. ರಾಜ್ಯದಲ್ಲಿ ಹಿಂದಿನ ಚುನಾವಣೆಗಳಲ್ಲಿ ನಾವು ನಮ್ಮ ಆಶ್ವಾಸನೆಗಳು ಗ್ಯಾರಂಟಿ ಮುಖಾಂತರ ನಾವು ಏನು ಕೊಟ್ಟಿದ್ವಿ, ತಾವೇ ಈಗ ನೋಡ್ತಾ ಇದ್ದೀರಾ. ಐದು ಗ್ಯಾರಂಟಿಗಳು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬ್ ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ರು ಈ ಸರ್ಕಾರದಲ್ಲಿ ಅನುಷ್ಠಾನಕ್ಕೆ ತಂದು ಆ ಆ ಐದು ಗ್ಯಾರಂಟಿಗಳು ಪ್ರತಿಯೊಂದು ಮನೆಗೂ ತಲುಪಲೇಬೇಕು ಅಂತ ಒಂದು ಉದ್ದೇಶದಿಂದ ರಾಜ್ಯ ಮಟ್ಟದಲ್ಲಿ, ಕೊನೆಗೆ ಜಿಲ್ಲಾ ತಾಲೂಕು ಮಟ್ಟದಲ್ಲೂ ಕಮಿಟಿಗಳು ಮಾಡಿ ನೀವು ಪ್ರತಿಯೊಂದು ಮನೆಗೂ ತಲುಪಿಸೋಂಗ್ ಮಾಡಿ ಅಂತ ಹೇಳಿ ಅನೇಕ ಕಮಿಟಿಗಳು ಮಾಡೋರೆ. ಐದೈದು ಗ್ಯಾರಂಟಿ ಮಾಡಿ ಇಪ್ಪತ್ತೈದು ಗ್ಯಾರಂಟಿ ಘೋಷಣೆ ಮಾಡೋರು. ಇವತ್ತು ಈ ಗ್ಯಾರಂಟಿಗಳು ಸುಳ್ಳು ರಾಜ್ಯ ಸರ್ಕಾರದಲ್ಲೇ ಹೇಳ್ಕೊಂಡು ಬರ್ತಾ ಇದ್ರು. ಮೊದಲನೇದಾಗಿ ಇವ್ರ ಹತ್ರ ದುಡ್ಡು ಹಣನೇ ಇಲ್ಲ ಇಂಪ್ಲಿಮೆಂಟ್ ಮಾಡಕ್ಕೆ ಅಂದ್ರು. ಅದಾದ್ಮೇಲೆ ಮಾಡಕ್ಕಾಗಲ್ಲ ಅಂದ್ರು. ನಂತರ ಮನೆ ಮನೆಗಳಲ್ಲಿ ಇವ್ರು ಗ್ಯಾರಂಟಿ ಕೊಟ್ಟು ಸೊಸೆ ಅತ್ತೆಯವ್ರಿಗೆ ಜಗಳ ಹಾಕ್ತಾ ಇದ್ದಾರೆ ಅಂದ್ರು. ಹೇಳ್ಕೊಂಡು ಅವರೇ ಹೇಳಿ ಅವ್ರ ಬಾಯಿಂದಾನೇ ಈಗ ಬರ್ತಾ ಇದೆ, ಕೊಡ್ತಾ ಇದ್ದೀವಿ ಅಂತ. ಆದ್ರೆ ಈಗ ಈಗೇನ್ ಐದು ಇಪ್ಪತ್ತೈದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ. ಕಾಂಗ್ರೆಸ್ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಯಾವ ರೀತಿಯಲ್ಲಿ ಗ್ಯಾರಂಟಿ ಅಂತ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದು ಗ್ಯಾರಂಟಿನೇ ಇದೆ. ಈ ಇಪ್ಪತ್ತೈದು ಗ್ಯಾರಂಟಿನೂ ಕೂಡ ಅನುಷ್ಠಾನಕ್ಕೆ ತಂದೇ ತರ್ತೀವಿ. ಇದು.
ವಾರ್ಡ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಗ್ರಾಮಾಂತರದಲ್ಲಿ ಪಂಚಾಯಿತಿ ಮಟ್ಟಕ್ಕೆ, ಪಂಚಾಯಿತಿ ಲೆವೆಲ್ ಅಲ್ಲಿ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು, ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ನಿಂತಿದ್ದವರು, ಸೋಲ್ ಸೋತಿದ್ದವರು, ಇದ್ದವರು, ಅವರ ಮುಖಾಂತರ ಅವವ ಪಂಚಾಯತಿ ಲೆವೆಲ್ ಕೊಟ್ಟು ಅಲ್ಲಿ ಗ್ಯಾರಂಟಿ ಕಾರ್ಡನ್ನ ಹಳ್ಳಿಗಳಲ್ಲಿ ತಲುಪಿಸುವಂತ ವ್ಯವಸ್ಥೆ ಮಾಡಿದ್ವಿ.
ಸಾಕಾಗ್ತಾ ಇರ್ಲಿಲ್ಲ. ನಾನೂರು ರೂಪಾಯಿ ಮೇಲೆ ನರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾನೂರು ರೂಪಾಯಿ ಮಿನಿಮಮ್ ನಾವು ವೇಜಸ್ ನ ಕೊಡ್ತೀವಿ. ಇದು ನಮ್ಮ ಶ್ರಮಿಕ ನ್ಯಾಯ, ಇದು ನಮ್ಮ ಗ್ಯಾರಂಟಿ. ಮತ್ತೆ ಇನ್ನೊಂದು ಪಾಲುದಾರಿಕೆ ನ್ಯಾಯ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಬದ್ಧತೆ ಏನು, ಸಂವಿಧಾನದ ಆಶಯ, ಅಂಬೇಡ್ಕರ್ ಅವರ ಆಶಯ ಇರ್ಬೋದು, ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯ ಏನಾಗಿತ್ತು, ಬುದ್ಧ ಬಸವ ಅಂಬೇಡ್ಕರ್ ಎಲ್ಲರ ಆಶಯ ಈ ಸಮ ಸಮಾಜ ನಿರ್ಮಾಣ ಆಗ್ಬೇಕು ಈ ಜಗತ್ತಿನಲ್ಲಿ ಅನ್ನೋದು, ಈ ಪ್ರಪಂಚದಲ್ಲಿ, ಜೊತೆಗೆ ನಮ್ಮ ದೇಶದಲ್ಲಿ. ಅಂದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ಕಾಂಗ್ರೆಸ್ ಬದ್ಧತೆಯ ಗ್ಯಾರಂಟಿ. ಇದು ಪಾಲುದಾರಿಕೆಯ ನ್ಯಾಯದ ಅಡಿಯಲ್ಲಿ ನಾವು ಬಂದ್ರೆ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಖಚಿತಪಡಿಸಿಕೊಳ್ಳೋದಕ್ಕೋಸ್ಕರ ರಾಷ್ಟ್ರವ್ಯಾಪಿ ನಾವು ಜನಗಣತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ಸಮುದಾಯವನ್ನು ಪರಿಗಣಿಸಿ ನಾವು ಜಾತಿ ಗಣತಿಯನ್ನ ಮಾಡ್ತೇವೆ ಅನ್ನೋದೇ ನಮ್ಮ ಐದನೇ ಪ್ರಮುಖವಾದಂತ ಗ್ಯಾರಂಟಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಫಾಸ್ಟ್ ಆಗಿ ಹೇಳ್ಬಿಡ್ತೇನೆ, ಯುವಕರಿಗಾಗಿ ಏನ್ ತಂದಿದೀವಿ ಗೊತ್ತಾ? ಮೊದಲ ಉದ್ಯೋಗ ಖಾತ್ರಿ, ನೇಮಕಾತಿ ಭರವಸೆ, ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಮುಕ್ತಿ, I gig ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆ, ಯುವ ಬೆಳಕು, ಇದರಲ್ಲಿ ಐದ್ ಸಾವಿರ ಕೋಟಿ ಹೊಸ ಸ್ಮಾರ್ಟ್ಅಪ್ ನಿಧಿ. ಇದು ಐದು ಗ್ಯಾರಂಟಿ ಯುವಕರಿಗೆ. ಮಹಿಳೆ ಮಹಾಲಕ್ಷ್ಮಿ ನಾವು ಹೇಳಿದ್ವಿ ಒಂದು ಲಕ್ಷ ಪ್ರತಿ ಕುಟುಂಬಕ್ಕೆ, ಪ್ರತಿ ಮಹಿಳೆಗೆ. ಅದರಲ್ಲಿ.